ನಮ್ ನರಸಿಂಹರಾಜನ್ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಬಾ. ನೋಡಿ, ಇವನೇ ನರಸಿಂಹರಾಜು ಅಂತ. ನಾನು.
ಇದ್ರ
ಹ್ಞೂನಕ್ಕ, ಯಾರು ಹೇಳಿ?
ನಿಮ್ಗೊಂದ್ ಗುಡ್ ನ್ಯೂಸ್ ಇದೆ.
ಏನ್ ಹೇಳಿ?
ನಾನ್ ಬಸ್ರಿ ಅಂದ್ರೆ ನಿಮ್ಮ ನಿಮ್ ಮಗು ನನ್ನ ಹೊಟ್ಟೆಲ್ ಬೆಳೀತಾ ಇದೆ.
ಓ, ಹನ್ನೊಂದ್ ಗಂಟೆ ಹಂಗ್ ಬರ್ತೀನಿ ಬಿಡ್ರಿ. ಅದು ಹನ್ನೊಂದ್ ಗಂಟೆ, ಹನ್ನೊಂದ್ ಹನ್ನೊಂದುವರೆ ಹಂಗ್ ಬರ್ತೀನಿ ತುಮಕೂರಿಗೆ. ಆಯ್ತು ಇಡಿ.
ಯಾಕೆ? ಹಾ,
ಮಗ ಮಗ ಅಲ್ಲಿ ಯಾರಕ್ ಹೋಗ್ತಾರ ನೋಡು. ಆ, ಬರ್ತೀನಿ ಬಿಡಿ ಅಣ್ಣ. ಆಯ್ತು,
ಎಲ್ಗೆ?
ತುಮಕೂರಿಗೆ ಬರ್ತೀನಿ. ತುಮಕೂರಿಗೆ ಬಂದ ಮಾರ್ಕೆಟ್ದಾಗ ಬರ್ತೀನಲ್ಲ, ಬಂದ್ ಹಂಗೇನ ಅವಾಗ ಫೋನ್ ಹಾಕ್ತೀನಿ ಬಿಡ್ರಿ.
ತುಮಕೂರಿಗೆ ಏನಕ್ ಬತ್ತೀಯ? ಮಾರ್ಕೆಟ್ದಾಗ ಏನಕ್ ಬತ್ತೀಯ? ನಾನ್ ಹೇಳ್ತಿರೋದು ಬರ್ಬೇಕಾದ್ರೆ ಹಾ ಮೈ ಮೈ ಸ್ಪೆಷಲ್ ಮೈಸೂರ್ ಪಾಕ್ ತಾಂಬ ಒಂದ್ ಕಾಲ್ ಕೆಜಿ.
ಹಾ ಹಾ
ಇಲ್ಲಿ ಪಕ್ಕದ ಮನೆ ಮಕ್ಳಿಗೆ ಹುಡುಗರಿಗೆಲ್ಲ ಕೇಳ್ತಾರ, ಸ್ವೀಟ್ ಕೊಡು ಸ್ವೀಟ್ ಕೊಡು ಅಂತ.
ಹಾ
ಅದಕ್ಕೆ ಅಮ್ಮ ನಿಮ್ ಮನೆಯವ್ರಿಗೆ ಫೋನ್ ಮಾಡ್ಬಿಟ್ಟು ಮೈಸೂರ್ ಪಾಕ್ ತಾಂಬ ಅಂತ ಹೇಳು ಹೇಳು ಅಂತು.
ಹಾ ಹಾ ಹಾ
ಮೈಸೂರ್ ಪಾಕ್ ತಾಂಬಿಟ್ಟಿ ಬಾ, ಬರ್ಬೇಕಾದ್ರೆ ನಿಂಗೊಂದು ಕಿವಿ ಒಳಗೆ ಗುಟ್ಟು ಹೇಳ್ತೀನಿ, ಅದು ಆ ವಿಷಯ ನಿನ್ ಕಿವಿ ಒಳಗೆ ಹೇಳ್ಬೇಕು, ನಿಂಗೆ ತುಂಬಾ ಸಂತೋಷ ಆಗುತ್ತೆ ಅಂದ್ರೆ. ಆ ನಿನ್ನ
ಇನ್ನ ಇದು ಅದೇ ಏಳ್ ಮಾರಿನ ರೋಟ್ ಬೇಕು. ಕಾಯಿ ಕೇಳಕ್ ಇಲ್ಲಿ ಒಂದ್ ಮೂವತ್ತೋ ಇಪ್ಪತ್ತೋ ಅಷ್ಟೇ ಮನೆಗೆ. ಆ, ಇದು ಕಾಯಿ ಕೀಳೋದು ಅಂತಂದ್ರೆ ಅದೇ ರೋಟಿ ರೋಟಿ ತಗೊಂಬರ್ಬೇಕು, ಆಮೇಲೆ ಕೀಳಬೇಕು, ಕರ್ಕೊಂಡ್ ಹೋಗ್ಬೇಕು. ಇನ್ನೊಂದ್ ಭಾನುವಾರದ ಕೊಡ್ತೀನಿ ಬಿಡಿ ಸ್ವಾಮಿ.
ಅಲ್ಲ, ನೀನು ಅಲ್ಲಿ ಅಕ್ಕ ಆಯ್ತಾ ಪಕ್ಕದಾಗೆ?
ಓ, ಇಲ್ಲೇ ಐತೆ. ಆ ಕಾಯಿ ಎಷ್ಟವಲ್ಲ ಮಗ ಮನೆಗೆ ಕಾಯಿ?
ಏನು ಅಂದ್ರೆ ನಾನು ನನ್ ಗುಡ್ ನ್ಯೂಸ್, ನನ್ ತಾಯಿ ಆಗ್ತಾ ಇದ್ದೀನಿ.
ನಿಮ್ಮ ಅವತ್ತು ಇದು ಕಾಯಿ ತಗೊಂಬರ್ತೀನಿ ಬಿಡ್ರಿ.
ಆ ಕಾಯೆಲ್ಲ ಕಾಯೆಲ್ಲ ನಾನು ತಾಯಿ ಆಗ್ತೀನಿ, ನಿಮ್ ಮಗು ನಮ್ಮ ಹೊಟ್ಟೆಯಲ್ಲಿ ಬೆಳೀತಾ ಇದೆ.
ಕಾಯಿ ತಗೊಂಬ ಅದೇ ಇಪ್ಪ ಇಪ್ಪತ್ತಾವಿನ್ನ ಇದು ಈ ಒಡ್ದು ಒಡ್ದು ಒಡ್ದೋಗ್ತವೆ.
ವಿಶಾಲ
ಕೆಳೆ ಕೆಳಗ್ ಬಿದ್ರೆ ಎಳ್ನೀರು ಅದು ಐತೈತಲ್ಲ ಏಳ್ ಮಾರಿಂದ ರೋಟಿ, ಅದಕ್ಕೆ ಕೆಳಗ್ ಬಿದ್ರೆ ಒಡ್ದೋಗ್ತವೆ.
ಅಕ್ಕಂಗ್ ಕೊಡು, ಅಕ್ಕಂಗ್ ಹೇಳ್ತೀನಿ ಗುಡ್ ನ್ಯೂಸ್ ಇದು.
ನಿಮ್ಮ ಅವತ್ತು ಆ
ಅಕ್ಕಂಗ್ ಕೊಡು.
ಓ ಆಯ್ತು ಆಯ್ತು ಸ್ವಾಮಿ, ಆಯ್ತು.
ಆ ಹಲೋ, ನರಸಿಂಹ ಸ್ವಾಮಿ ಮೇಲೆ ಆಣೆ ನೀನ್ ಫೋನ್ ಇಕ್ಕುದ್ರೆ.
ಹಾ
ಹಲೋ,
ಹಾ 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 ಅಯ್ಯಪ್ಪ ಮೈ ಎಲ್ಲ. ಹಾ ಆಯ್ತು ಹೇಳಿ
ಅದು ಏನು ಅಂದ್ರೆ ಅಕ್ಕಂಗ್ ಫೋನ್ ಕೊಡು, ಗುಡ್ ನ್ಯೂಸ್ ಹೇಳ್ಬೇಕು.
ಮಗ. ನರಸಿಂಹಸ್ವಾಮಿ ಬಂದೈತೆ ನೋಡು.
ಹಲೋ
ಅಯ್ಯ ಮಗ, ನರಸಿಂಹಸ್ವಾಮಿ ನಿಮ್ಮ ಅವು ನೀನ್ ತಾಯಿ ಸ್ವಾಮಿ ಪರಮಾತ್ಮ ಎದ್ದು ಫೋಟೋ ನೋಡಕ್ ಬಿಡಲ್ವಲ್ಲ ಇವನ್ ತಾಯಿನ.
ಹಲೋ,
ಅಯ್ಯೋ ಏನಪ್ಪ ನಮ್ಮ ಮನೆ ಬೆಂಕಿ ಇಕ್ಬಿಟ್ರಲ್ಲ ಇವ್ರು.
ಗುಡ್ ನ್ಯೂಸ್ ಅಂದ್ರೆ ನಾನು
ನಿಮ್ಮ ಬೆಂಕಿ ಸ್ವಾಮಿ ನರಸಿಂಹಸ್ವಾಮಿ ಸುಲ್ದಪ್ಪ ಕಾಪು.
ಮೈ ಕೈ ಎಲ್ಲ ಹೊಡ್ತ ಆಯ್ತು, ತಾಂಬತ್ತೀನಿ ಬಿಡ್ರಿ.
ಏನ್ ತಗೊಂಬತ್ತೀಯ?
ಕಾಯಿ.
ಕಾಯೆಲ್ಲ ಮೈಸೂರ್ ಪಾಕ್.
ಆ ಮೂವತ್ತು ಆಯ್ರ. ಆ
ಮೈಸೂರ್ ಪಾಕ್ ತಗೊಂಬಿಟ್ ಬಾ.
ಶಿವ ಪರಮ. ಮಗ ಇಲ್ಲಿ ಯಾರ ಬಂದವ್ರು ನೋಡು.
ನಾನು ನೀನು ಮೈಸೂರ್ ಪಾಕ್ ತಿನ್ಕೊಂಡು. ಹ ಹಲೋ
ಸ್ವಾಮಿ, ಏ ಅಪ್ಪ ಮೈ ಎಲ್ಲ ಹೊಡ್ತಾ ಯಾಕೋ.
ಹಲೋ ಹಲೋ
ಓಹ್, ನಿಮ್ಮ ಅವ್ವನ್ ಮಗ.
ಹಲೋ
ಅಯ್ಯಯ್ಯೋ ಅಂತ ಯಾರ ವ್ಯಾಪಾರಕ್ಕೆ ಬಂದವ್ರು ನೋಡು.
ಹಲೋ ಬಾ ನೋಡು, ನೀನು ಎಷ್ಟು ಬೇಗ ನನ್ ಬಸ್ರಿ ಮಾಡಿದ್ಯಾ. ಹಲೋ
ಅಯ್ಯೋ ನಮ್ಮ ಫೋಟೋ ನೋಡಕ್ ಬಿಡಲ್ವಲ್ಲ ಅವನು.
ನಿನ್ ನಿಂದು ನಿನ್ ಮಗು ನನ್ ಹೊಟ್ಟೆಲ್ ಬೆಳೀತಾ ಇದೆ ಅಂದ್ರೆ
ನನ್ನ ಹೊಟ್ಟೆನೆ ಊರ್ಗ್ ಹತ್ರ ಐತೆ ನಿಮ್ಮ ಅಮ್ಮ.
ಆ ನೋಡ್, ನನ್ ತಂಗಿ ಬಂದಿದ್ದಾರೆ, ಬೇಜಾರ್ ಮಾಡ್ಕೊಂಡಿದ್ದಾರೆ, ಬಾವ ಬಂದಿಲ್ಲ ಅಂತ ಮಾತಾಡು, ಬನ್ನಿ ಬಾವ ಅಂತನು.
ಓ ನಮ್ಮ ಕರ್ಮನ ಬಲ್ಗಡಿ ಕೆದ್ದಳಕ್ ಬಿಡಲ್ವಲ್ಲ ಒಂದ್ ತಾಯಿನ.
ಹಲೋ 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 ಬಾವ, ಹಲೋ ಬಾವ,
ಹ್ಮ್ ತತ್ತಿನ್ ಬಿಡ, ತತ್ತಿನ್ ಬಿಡ್ರಿ. ಎಳ್ನೀರು ಎಳ್ನೀರು ತಗೊಂಬತ್ತೀನಿ.
ಬಾವ
ಎಳ್ನೀರು ತತ್ತಿನ್ ಬಿಡ್ರಿ.
ನಾನು ಐಶ್ವರ್ಯ.
ನಿಮ್ಮ ಇದು ಹಾ ಆಯ್ತು, ಒಳ್ಳೇದು.
ಐಶ್ವರ್ಯ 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 ನೀ ನನ್ನ ಉಸಿರು ಕಣೆ ಅಂತ ಹಾಡು ಹೇಳ್ತಿದ್ದೀನಿ ನನ್ನ ಮೇಲೆ.
ಓ ಅದೇ
ಮರ್ತೋದ?
ಅಯ್ಯಯ್ಯೋ ಅಂತ ಇನ್ನ ಎದ್ದು ಎನ್ನ ಯಾರು ಎದ್ದೇ ಇಲ್ಲ, ಮನೆ ಕಂಡಿದೀವಿ ನಾವ್ ಇನ್ನ. ಹ್ಮ್
ನಮ್ ನಮ್ಮ ಅಕ್ಕಂಗೆ ಬಸ್ರಿ ಮಾಡಿದೀನಿ, ನನ್ಗೆ ಯಾವಾಗ ಮಾಡ್ತೀಯಾ?
ಅಯ್ಯ ನೀನ್ ತಾಯಿ ತತ್ತಿ ಬಿಡ ಎಳ್ನೀರ ನೀವು.
ಎಲ್ಲಿ ಬೇಡ ಕಂತು ಡಿ ಬಿ ಇಲ್ಲ ಏನಿಲ್ಲ. ಆ ನಮ್ಮನ್ನ ಎಲ್ಲಾ ಕಟ್ಟಿದೀವಿ ಕ್ಲೀನ್ ಆಗಿ. ಮಾರ್ಚ್ ಇಪ್ಪತ್ನಾಲ್ಕು ಇಪ್ಪತ್ತೈದು ಕಟ್ಟಿದೀವಿ, ನಮ್ಮನ್ನ ಮನೆದು ಕಟ್ಟಿದೀವಿ ಇಪ್ಪತ್ನಾಲ್ಕು ಇಪ್ಪತ್ತೈದು. ಡಿ ಬಿ ಇಲ್ಲ ಏನು. ನಮ್ಮನ್ನ ದಿವಸಕ್ಕೆ ಎಷ್ಟ್ ಸರಿ ಫೋನ್ ಮಾಡ್ತೀರ ನಮ್ಮನ್ನಕ್ಕೆ? ನಾವ್ ಇರ್ಬೇಕು ನಮ್ಮ ಹೆಂಗಸು ಅಡಿಕೆ ಸುಲಿಸ್ತಾವ್ರೆ. ಫೋನ್ ಮಾಡಿ ಫೋನ್ ಮಾಡಿ ತಲೆನೋವು ಕೊಡ್ತಿದ್ದೀರಾ. ಅವ್ರ ಅನ್ಎಜುಕೇಟೆಡ್ ಎಜುಕೇಟೆಡ್ ನಿಮ್ಗೇನ್ ಗೊತ್ತಾಗುತ್ತಾ? ಆ ರೆಸೀಟ್ ನಂಬರ್ ಹೇಳ್ರಿ, ಈ ನಂಬರ್ ಹೇಳ್ರಿ, ನೀವ್ ಎಷ್ಟ್ ಕಂತ್ ಕಟ್ಟಿದೀರಾ, ಎಷ್ಟು ಗಾಡಿ ತಂದು ಎಷ್ಟು ವರ್ಷ ಆಯ್ತು, ಏನಾಯ್ತು ಏನಾಯ್ತು, ಗಾಡಿ ಮುರ್ದೋಯ್ತಾ ಐತಾ, ಹಂಗೆ ಹಿಂಗೆ ಅಂತ ಹೇಳ್ತಿರಲ್ಲ. ನಾವೇನ್ ಇರ್ಬೇಕು ಅವ್ರ ಹಳ್ಳಿಗಳಿಗೆ ನೀವು ಹಿಂಗ್ ಫೋನ್ ಮಾಡಿ ಹಳ್ಳಿಗಳವ್ರಿಗೆ ಇದ್ ಮಾಡ್ತಿರಲ್ಲ ನೀವ್. ನುಂಗಿ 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 ಆ ನಮ್ಮನ್ನಕ್ಕೆ ಹುಚ್ಚೆ ಹುಚ್ಚೆ ಎಲ್ಲ ಇದು ಹಸಿನ್ ಗನ್ಲ ಬಂದಂಗ್ ಬದತ್ತಲ್ರಿ ಅವ್ನ ನಮ್ಮನ್ನಕ್ಕೆ. ನೀವೇನ್ ಮುನ್ಸ್ಬಿಟ್ಟಿದಿರನ್ರಿ ಏನ್ರಿ ನೀವ್ ಇಷ್ಟೊಂದು ಟಾರ್ಚರ್ ಕೊಡ್ತೀರಾ ನಮ್ಗೆ?
ನಾ ಇದೇನ್ರಿ ನಾವ್ ಹೇಳೋ ಮಾತೆಲ್ಲ ನೀವ್ ಹೇಳ್ತೀರಲ್ಲಕ್ಕ. ಸಾವಿರದ ಇನ್ನೂರ ಅರವತ್ತು ರೂಪಾಯಿ ಇವಾಗ ಕಟ್ಟಿರೋದು ಕರೆಂಟ್ ಬಿಲ್, ಬರೇ ಇನ್ನೂರು ರೂಪಾಯಿ ಇನ್ನೂರ ಇಪ್ಪತ್ತು ರೂಪಾಯಿ ಬರ್ತಿತ್ತು. ಅದನ್ ಬಿಟ್ಟು ನೀವೇ ಹಂಗಂತೀರಲ್ಲ, ನೀವ್ ಯಾರು ಹೇಳು
ರೇ? ನೀವು ನೀವ್ ಯಾರು ರೇ?
ಈಗ?
ನಾವು ಗಾಡಿ ಸಾಲ ತಗೊಂಡಿದೀವಿ ಅಂತ ಏನ್ ಇಷ್ಟೊಂದ್ ಫೋನ್ ಮಾಡಿ ಮಾಡಿ ಬೆಳಗ್ಗೆ ಒಂದ್ ಸ್ವಲ್ಪ ಯಾರೋ ಗಂಡಸ್ರು ಮಾಡ್ತಾರೆ, ಸಾಯಂಕಾಲ ಒಬ್ರು ಗಂಡಸ್ರು ಮಾಡ್ತಾರೆ. ಆ ಬೆಳಗ್ಗೆ ಹೊತ್ತು ನೀವ್ ಮಾಡ್ತೀರಾ, ಸಾಯಂಕಾಲಕ್ಕೆ ಅವ್ರು ಮಾಡ್ತಾರೆ.
ನಮ್ಗೇನು ಅಮ್ಮನ್ನ ಹಾಕಿ ನಮ್ಗೇನ್ ಬಂದೈತೋ ಅಥವಾ ಅವನ್ ಯಾರೋ ಅಮ್ಮನ್ನ ಹಾಕಿ ಆಟೋದಾಗ ನಮ್ಮ ಹೊರಟ ರೈಟ್ ಹೇಳ್ದ ಅಂತ ಅವನ್ ಯಾರು ನಾಯಿ ಸತ್ತೋಗಿರುತ್ತೆ ಅವ್ರು ಹೋಗೋಣ ಚಿನ್ನಲ್ಲಿ ಮುಂದೆ ಅವ್ರು.
ಹ
ಆಯ್ತು, ಯಾವ್ದೋ ನಂಬರ್ ಮಿಸ್ ಆಗಿ ಮಾಡಿದೀನಿ ಸರ್ ನಾನು. ನೀವು ಇದು ಗುಡ್ ನೈಟ್, ಇದು good night good night sir.
ರೇ
ನಾನು ಯಾವ್ದೋ ಯಾವ್ದೋ ನಂಬರ್ ಮಾಡಿದ್ದೀನಿ ಸರ್.
ಏಯ್ ನೀನು ಬೈ ನೀನು ಮಿಸ್ ಆಗಿ ಮಾಡೋನು ನಮ್ಮ ಕರೆಕ್ಟ್ ಆಗಿ ನೋಡ್ಕೊಂಡ್ ಮಾಡ್ಬೇಕು. ನಮ್ಗೇನ ಸಿಗೋದು, ನಾವೇನ ಸಿಗೋದು, ನಾವ್ ಅಮಾಯಕರು, ನಾವ್ ಇದ್ ಮಾಡೋದು, ನಮ್ಮಂತ ಪುಡುವ ಮಕ್ಳನ್ನ ಸಿಗೋದು, ನಮ್ಮಂತ ಅಮಾಯಕರನ್ನ ಸಿಗೋದು.
ಇಲ್ಲ ಬಿಡು.
ನಾನ್ ನಮ್ಮಂತವ್ರಿಗೆಲ್ಲ ಇದ್ ಮಾಡ್ಕೊಂಡಿದ್ದೆ.
ಓ ಸುಮ್ ಅಯ್ಯ ನೀನ್ ಒಂದೇ ಒಂದೇ ಒಂದ್ ಸೆಕೆಂಡ್ ನನಗೆ ಟೈಮ್ ಕೊಟ್ರು ಬಿಟ್ರೆ ನಿಮ್ಮ ಅಮ್ಮನ್ನ ಇವತ್ತರಿಂದ ಇದೇ ಆಗೋತ್ತಲ್ಲೋ ತಾಯಿನ ಹಾಕಿ ಅವನ್ಯಾರ ಗಾಡಿ ಕರ್ಕೊಂಡು ಹೋಗಿದ್ದು ನಿಲ್ಲಿಸೋದ ಮಧ್ಯದಾರ ನಾಯಿ ಸೂತಗಾದ ಎರಡ್ ಸಲ ಇವತ್ತಿನ ನಾವು ಮನೆ ಗೃಹ ಪ್ರವೇಶ ಮಾಡಿದೀವಿ ಅಂತ ಅಲ್ಲಿ ಆಟೋದಾಗ ಬಂದೇವಂತ ತಾಯಿನ.
ಈಗ ಮಾತಾಡಯ್ಯ, ಮಾತಾಡು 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 ಮಾತಾಡು
ನಮ್ಮ ಏನಪ್ಪ ಇದು ಹಿಂಗಾಗಿ ಹೋದ್ರಿ? ಹ್ಮ್ ನಾಟ್ರಿ
ಹ ಮಾತಾಡು. ನಾ ಬರೀ ನಮ್ ಹೆಂಗಸ್ರು ಗೊತ್ತಾಗಲ್ಲ ಅನ್ಬಿಟ್ಟು ಫೋನ್ ಮಾಡಿ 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 ಕೊನೆ ಕೂಳಿಲ್ಲ ನೀರಿಲ್ಲ. ಹನ್ನೊಂದ್ ಗಂಟೆ ಹತ್ರ ಅಡ್ಗೆ ಬೇಯಿಸ್ತಾಳೆ, ಹನ್ನೊಂದುವರೆಗೆ ತಿನ್ನು, ತಿರ್ಗಾ ನಮ್ಮ ಅಲ್ಲೇ ಬೆಳಗ್ಗೆ ಐದುವರೆಗೆ ಎಲ್ಲಿ ಹಾಲ್ ಕರಿ, ನಮ್ಮ ಕಸ ಪಾಚು, ಬರೀ ಇದೇ ಆಗೋ ಜೀವನ. ನಮ್ಮ ನಿಮ್ಮ ಹತ್ರ ತಗ ತಗೊಂಡಿದ್ದ ಐವತ್ತೈದು ಸಾವಿರ ರೂಪಾಯಿ ಸಾಲ ಗಾಡಿ ಲೋನ್ ಮೇಲೆ. ಫೋನ್ ಮಾಡಿ ಮಾಡಿ ಅವನ ಅಮ್ಮನಕ್ಕೆ ಇವತ್ತು ಐವತ್ತೈದು.
ಓ ಅಮ್ಮ ಗಾಡಿ ಓನರ್ ಅಲ್ಲ ಕಣ, ನಿಮ್ಮ ಅಮ್ಮನ ನಿಮ್ಮ ಅಮ್ಮನ್ನ ಯಾಕೆ ನಮ್ಮನ್ ತಲೆ ಕೆಡಿಸ್ತಿರೋ ಮಾತ್ರೆ.
ಯಾರಯ್ಯ ನೀನು ಮತ್ತೀಗ?
ಹ್ಮ್ ನಾನ್ ಬಿ ಎನ್ ನರಸಿಂಹ ಅಲ್ಲ, ಅದೆಂತ ಲೇಟು ಮತ್ತೆ ಹೋದು. ನನ್ಗೂ ಅಲ್ಲಿ ಹತ್ರ ಬಂತು ಚೆಕ್ಲು. ಆ ನನ್ನ ಹೆಸರೇನು ಇದು ಲೇಟ್ ಇದು
ಮಾತಾಡಯ್ಯ, ಮಾತಾಡು ಮಾತಾಡು ಮಾತಾಡು. ನಮ್ಗೆ
ಮಾತಾಡಬೇಡಿ ಕೈ ನೋಡ್ರು, ನನ್ಗೆ ಹೆಸರು ಜ್ಞಾಪಿಸ್ಕೊಂತೀನಿ.
ಅಲ್ಲ ಮಾತಾಡ್ಬೇಡ ಕಣಯ್ಯೋ.
ಹಾ
ನೀನ್ ಏನಕ್ ಮಾಡ್ತೀಯ ಫೋನು?
ಉಸ್ರ
ನಮಗ್ ಫೋನ್ ಏನಕ್ ಮಾಡಿ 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 ನಮ್ಗೆ ಏನಕ್ ತಲೆ ಕೆಡಿಸ್ತೀಯ ಕಣಯ್ಯ?
ಓ
ಇಷ್ಟದಾರು ತಿಂಡಿ ತಿಂದಿಲ್ಲ ಕಣಯ್ಯ ನಾವು, ಇಟ್ಟು ಬೇಯಿಸಿಲ್ಲ, ಈಗ ಮಾಡ್ಕೊಂಡ್ ಬರ್ತಾಳೆ ಅವಳು.
ಓ
ನೋಡು ಈ ಹೆಜ್ಜೆ ಮೇಲೆ ಇಟ್ಟು ಟು ಟು ಅಂತ ಒಂದೊಂದೇ ಹೆಜ್ಜೆ ಇಕ್ಕಂಡ್ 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 ಮಾಡ್ಕೊಂಡ್ ಈಗೇನೋ ಸಾರ್ ಮಾಡಾಳಂತೆ, ಇಟ್ಟು ಕುದಿ ಹಾಕೊಳ್ಳಂತೆ ಬರ್ತಾವಳೆ. ನೀವು ಫೋನ್ ಮಾಡಿ ಮಾಡಿ ಮಾಡಿ
ಒಂದೇ ಒಂದೇ ಒಂದ್ ಒಂದೇ ಒಂದ್ ಮಾತಾಡಕ್ ಚಾನ್ಸ್ ಕೊಡೋ ನೀನ್. ನನ್ನ ಹೆಸರು ಬಿ ಎನ್ ನರಸಿಂಹರಾಜು ಬಳ್ಳಾಪುರ, ಇದು ಲೇಟ್ ನರಸಿಂಹಪ್ಪ ಸ್ವಾಮಿ.
ಯೋ, ನೀನು ಬಿ ಎನ್ ನರಸಿಂಹರಾಜನಾಗಿರು ಯಾವನಾಗಿರು ನಮಗ್ ಫೋನ್ ಮಾಡಿ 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 ನಮ್ಗೆ ಏನ್ ಕಯ್ಯ ಲೋನ್ ಕಟ್ಟು ಯಾವ್ದು ಕಟ್ಟಿದೀವಿ ಕಣಯ್ಯ, ಲೋನ್ ಕಟ್ಟಿದೀವಿ ಕಣಯ್ಯ, ನಮ್ದು ಯಾವ್ದು ಡೀವ್ ಇಲ್ಲ ಕಣಯ್ಯ.
ಯಾವ್ದೋ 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 ಬೇರೆ ನಂಬರಿಗೆ ಮಾಡಿದ್ರೆ ನೋಡಿ. ಅಯ್ಯೋ ಅಯ್ಯೋ ತಾಯಿನ. ನಿಮ್ಮ ಅಮ್ಮ ಲೋನ್ ಅದ ಕೊಟ್ಟು ನಿನ್ ಎಲ್ಲ ಹೋಗಿ ಹೊರಗೆ ನನ್ಗ್ಯಾಕೆ ನನ್ಗ್ಯಾಕ್ ಮಾಡಿದ್ರು? ನಾನೇ ಮಾಡಿತ್ತು, ನಾನೇ ನಾನೇ ಮಾಡಿತ್ತು.
ಯೋ ನಾನ್ ಮಾಡಿಲ್ಲ ಕಣಯ್ಯ, ನೀನ್ ಮಾಡಿರೋದ್ ನನ್ಗೆ.
ರಾಂಗ್ ನಂಬರ್ ಮಾಡಿದ್ರು ನೋಡಿ, ರಾಂಗ್ ನಂಬರ್ಗೆ.
ರಾಂಗ್ ನಂಬರ್ ಅಲ್ಲ ಕಣೆ, ಬ್ಯಾಂಕ್ನವ್ರ ಅಲ್ವನಯ್ಯ, ಲೋನ್ ಅವರು.
ಹಲೋ ಯಾಕಪ್ಪ ಕಟ್ ಮಾಡ್ದೆ ಕಂದ?
ಹಲೋ, ಹಲೋ,
ಯಾಕಪ್ಪ ಕಟ್ ಮಾಡ್ದೆ ಕಂದ?
ಇಲ್ಲ ಇದು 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 ಯಾರೋ ನಮ್ಮವರು ನಮ್ಮ ನಮ್ಮ ಫ್ರೆಂಡ್ ಮಾಡಿದ್ರು, ಅದು ಕಟ್ ಮಾಡಿದೆ.
ಹಾ,
ಯಾರು ಯಾರು ಹೇಳಿ ಅಣ್ಣ?
ಶುಕ್ಲಾಂ ಭದ್ರಂ ವಿಷ್ಣುಂ ಶಿಶುವರ್ಣಂ ಚತುರ್ಭುಜಂ ಪ್ರಸನ್ನವತನಂ ಧ್ಯಾಯೇ.
ಹಲೋ
ಹಲೋ,
ಯಾರು ಹೇಳಿ?
ಕಂದ
ಹಲೋ,
ಕಂದ,
ಹೇಳಿ.
ಏನ್ ಮಾಡ್ತಿದ್ಯ ಮಗನೇ?
ಏನಿಲ್ಲ, ಇದು ಚಿಕನ್ ಅದು ಮಾಡಿದ್ರು, ಇನ್ನು ಊಟ ಮಾಡಿಲ್ಲ. ಅವ್ರ್ಯಾರೋ ನಮ್ಮ ಸಂಬಂಧಿಕರು ಬಂದಿದ್ರು.
ನಾನ್ ಕಣೋ ಕಂದ,
ಯಾರು ಹೇಳಿ?
ನಾನ್ ಕಣೋ ಸ್ವಾಮಿ.
ಸ್ವಾಮಿ, ಇದು ಇದೇನಲ್ಲ ಈ ಲೆಕ್ಕ ಹೊಡೆದಿತ್ತು ಅಂದ್ರೆ ಸರ್ ಹತ್ರ.
ಹಾ ಲೇ, ನಾನ್ ಕಣೋ ಕೂದ್ಲು ಸ್ವಾಮಿ.
ಇವರು ಸ್ಟಾರ್ಟ್ ಸ್ವಾಮಿ. ಇದು ನಾನ್ ನಮ್ಮ ಇವ್ ಸ್ವಾಮಿ ಅಂದ್ರೆ ಗೊಲ್ದ್ರ ಸ್ವಾಮಿ ಅಂತ ಅಗಲಗುಂಟೆ ಪಾಳ್ಯದವರು.
ಅವ್ರಲ್ಲ ಕಣೋ ಕಂದ.
ಹೇಳಿ ಸ್ವಾಮಿ, ಯಾಕೆ ಇನ್ನ ಇದು ಹುಷಾರಿದ್ರ? ಹುಷಾರಾಯ್ತ್ರ?
ಹ್ಞೂ ಕಣೋ, ಹುಷಾರಾಗಿ ಹುಷಾರಾಯ್ತು.
ಅಲ್ಲ, ಇದು ಕೊರೋನಾ ಏನೋ ಬಂದಿರ್ಲಿಲ್ರ?
ಇಲ್ಲ ಇಲ್ಲ, ಕೊರೋನಾ ಏನೋ ಬಂದಿಲ್ಲ.
ಹಲೋ ಏನಾಯ್ತು ಸ್ವಾಮಿ?
ಹಲೋ, ಗ್ಯಾಸ್.
ಹಲೋ, ಇವರು ಗ್ಯಾಸ್ಟ್ರಿಕ್ ಸ್ವಾಮಿ ನಿಮ್ಮ ಇದೆ ನಂಟ್ರವ್ರು ಇವ್ರೇ.
ಹಾ ಹೇಳು.
ಯಾವ್ದೋ ರಾಂಗ್ ನಂಬರ್ ಮಾಡಿದ್ರ ನೋಡಿ, ಗ್ಯಾಸ್ಟ್ರಿಕ್ ಸ್ವಾಮಿ.
ಲೇ
ನಿನ್ನ ಅಮ್ಮ ಈಗ ಎಲ್ಲೋ ಸಾಲ ಮಾಡಿ ಕೋಳಿ ತಂದಲ್ಲ ನೀನ್. ಆಯ್ತು ಸ್ವಾಮಿ, ನಿಮ್ಮ ಇದು ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದೀವಿ.
ಕಂದ, ಒಂದ್ ನಿಮಿಷ ತಡಿಯೋ.
ನೀನ್ ಸ್ವಾಮಿನ ನೀನ್ ನಿನ್ನ ನಿನ್ ನೂಸ ಕಂಟ್ರೋಲ್ ಮಾಡ್ಕ ಸ್ವಾಮಿ, ನಿನ್ ನೂಸ ಹೂ ಸ್ವಾಮಿ, ತೋಡ್ ಸ್ವಾಮಿ.
ಲೇ ಕಂದ,
ಏಕಂದ ಇದು ಈ ಹದಿನೈದು ಜನಕ್ಕೆ ಹದಿನೈದು ಜನಕ್ಕೆ ಒಂದೇ ಸಲನ ಹೊಟ್ಟೆ ತುಂಬ್ಕೊಂಡ ಅಷ್ಟು ಊಸ್ಬಿಡ್ತೀಯ. ಹ್ಮ್
ಲೇ ನಿನ್ಗೆ ಒಳ್ಳೇದ್ ಮಾಡ್ಬೇಕಾದ್ರೆ ಏನು ಇವೆಲ್ಲ ನಿನ್ಗೆ?
ಹಾ, ಒಳ್ಳೇದ್ ಮಾಡ್ದಲ್ಲ ಅವ, ಗಾರೆನೆಲ್ಲ ಹೋಯ್ತೆ ನಮ್ದು ಕೂದ್ಲು.
ಆ ಲೇ ಕಂದ,
ಆ ಏಕಪ್ಪ,
ಲೇ ಮಗನೇ,
ನಮ್ಮ ಅಪ್ಪನೇ ಮಗನೇ ಅಂತ ಕೂಗಿಲ್ಲ ನನ್ಗೆ, ಅದೇ ಇನ್ನೊಂದ್ಸಲ ಮಗನೇ ಅಂತ ಕೂಗಿರೆ.
ಮಗನೇ, ಅಪ್ ಅಪ್ಪನ್ ಮೇಲೆ ಸಿಟ್ ಮಾಡ್ಕಂತೇನೋ?
ಒಂದು ಸಿಟ್ಟ. ಆ, ನೀವು ನಿಮ್ಮ ತರ ಎಲ್ಲ ಸ್ವಾಮಿಗಳಾಗ ಹೊತ್ತಿಗೆ ಅಚ್ಚುಕಟ್ಟಾಗಿರೋ ಸ್ವಾಮಿಗಳೆಲ್ಲ ಅರ್ಜೆಂಟ್ ಆಗಿ ಹೊರಗೆ ಹೋಗ್ತಾ ಇರೋದು.
ಲೇ ಕಂದ, ದಾರುಣ ವ್ಯಕ್ತ ವಿಂಟಂ ಪುಲಿಸಿತದಂ ನಾಕ್ತೊರೆ.
ಹಾ
ಹಾ ವೆಂಕಟಾಚ ತೊಂಬದೆ ನಾ ಬಾರ್ದಲೇ ನಾ ಸುಮ್ತಲೇ.
ಹಾ ನಾವ್ ಇದು ಬರಲ್ಲ, ಹಿಂದಿ ಬರಲ್ಲ ನನಗೆ.
ಹಿಂದಿ ಎಲ್ಲ ಕಣದು ಸಂಸ್ಕೃತ.
ಹಾ, ಸಂಸ್ಕೃತ ಬರಲ್ಲ.
ಬರ್ದಿದ್ರು ಪರವಾಗಿಲ್ಲ ಕಣೋ, ಅದನ್ ಕೇಳೋ ಶಾ ಇದು.
ಕೇಳ ಹೋಗಬಾರ ಅನ್ಬೇಡ, ಅಚ್ಚುಕಟ್ಟಾಗಿ ಮಾತಾಡಿಸ್ರಿ, ನಮಗೂ ಬೆಲೆ ಐತೆ.
ಲೇ ಮಗನೇ,
ನೋಡ ಎಷ್ಟ್ ಸಲ ಅಂತ ಮಗನೇ ಅಂತ. ಅದೇ ಮರ್ಯಾದೆ ಕೊಟ್ರಿ, ಮರ್ಯಾದೆ ಕೊಟ್ರಿ.
ಮಗನೇ ಮಗನೇ,
ಹೇಳಿ. ಹಾ ಹೇಳಿ.
ಏನ್ ಮಾಡ್ತಿದ್ಯೋ?
ಇಲ್ಲಿ ಕುತ್ಕೊಂಡು ಇದು ಮಾಡ್ತಾ ಇದು ಚಳಿ ಆಗ್ತಾ ಐತೆ, ಇದನ್ನ ಟವಲ್ ಹೊತ್ಕೊಂಡ್ ಕುಂತಿದ್ದೀನಿ ಇಲ್ಲಿ ಬಾಗ್ಲಾಗೆ.
ಚಳಿ ಆದ್ರೆ ಪಂಚೋಳಿ ಕೈ ಕಳೋ,
ಇದು ಪಂಚ ಪಂಚ ಪ್ಯಾಂಟು ಪ್ಯಾಂಟ್ ಆ
ಪಂಚೋಳಿ ಕೈ ಕಳೋ.
ಪಂಚವಳಿಕೆ
ಹ್ಮ್
ನೀನು ಸ್ವಾಮಿನಾ ನೀನು?
ಹ್ಞೂ ಕಣೋ. ಯಾಕೋ?
ಅದ್ರೊಳಗೆ ಕೈ ಕಂಡು ಅಲ್ಲಲ್ಲ ಇವ್ರೇ ಅಣ್ಣ ಅಣ್ಣ ಅಲ್ಲ ಇವ್ರೆ ಅಂತಾರೆ ಸ್ವಾಮಿಗಳೇ.
ಸ್ವಾಮಿಗಳೇ, ಸ್ವಾಮಿ ಅನ್ಬೇಕು ಭಕ್ತಿಯಿಂದ.
ಸ್ವಾಮಿ
ಹಾ
ನಿಮ್ಮಂತರ ಹಿಂಗೆಲ್ಲ ಹೇಳ್ಕೊಡೋ ಪಂಚವಳಿ ಕೈ ಕೇಳ್ರಿ, ಆಮೇಲೆ ಇದು ನೀರಾಗಿ ಇದೆಂತದು ಅದು ಇದು ಕಿತ್ಕೊಡ್ರಿ ಅಂತ ಅನ್ನೋ ಹೊತ್ತಿಗೆ ಮತ್ತೆ ಬರ್ಬಾರ್ದ ಟೈಮಾಗ ಮಳೆ ಬರ್ತೈತೆ, ಬರ್ಬಾರ್ದೆಲ್ಲ ಕಾಯಿಲೆ ಬರೋದು. ಈಗ ಹಿಂಗೆಲ್ಲ ನಿಮ್ಮಂತರ ಸ್ವಾಮಿಗಳು ಹೆಚ್ಚಾದ್ಮೇಲೆನೆ ಕೊರೋನಾ, ಆಮೇಲೆ ಇದೆಂತದು ಇವಾಗ ಎಂತದು ಆಫ್ರಿಕಾ ಕೊರೋನಾ, ಎರಡನೇ ಶಿಫ್ಟ್ ಕೊರೋನಾ, ಮೂರನೇ ಶಿಫ್ಟ್ ಕೊರೋನಾ ಅಂತ ಬಂದಿರೋದು ಏನ್ರಿಂದ ಹೇಳಿ? ನಿಮ್ಮಂತರ ಎಲ್ಲೆಲ್ಗೋ ಕೈ ಹಾ ನಿಮ್ಮಂತರ ಎಲ್ಲೆಲ್ಗೋ ಕೈ ಕೊಟ್ಟು ಯಂತ್ರ ಮಂತ್ರ ಮಾಡ್ಕೊಟ್ರದಕ್ಕೆ ಎಂತೆಂತಂದು ಕಾಯಿಲೆ ಬರ್ತಾ ಇರೋದು ಈಗ.
ಲೇ ಲೇ ನಾನು ಭಕ್ತಿಯಿಂದ ಪೂಜೆ ಮಾಡಿದ್ವಿ ಕಣ, ಕೊರೋನಾ ಎಲ್ಲ ನಿರ್ನಾಮ ಆಗಿರೋದು.
ಭಕ್ತಿಯಿಂದ ಮಾಡಿದ್ರಾ ಪಂಚವಳಿ ಕೈ ಕಂಡು?
ಹ್ಮ್ ಪಂಚವಳಿ ಕೈ ಕಂಡು ಲಕ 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 ಅನ್ಬೇಕು.
ಅಲ್ಲ ನೀನು ನಿನ್ನ ಸಮೇತ ಸುಟ್ಟ ಹಾಕ್ಬಿಡೋಣ ಅಂತ ಸಿಟ್ಟು ಬರ್ತೈತೆ. ಪಂಚವಳಿ ಕೈ ಕಂಡು ಲಕ್ಕ ಲಕ್ಕ ಅಂತಿದ್ದಂಗೆ ಕೊರೋನಾ ಲಕ್ಕ ಲಕ್ಕ ಅಂತ ಹೊರಟೋತ.
ಹ್ಮ್
ಅಲ್ಲಲ್ಲ ಇವ್ರೇ, ನಿಮ್ಮ ನಿಮ್ಮ ಹೆಸರು ಏನು ಸ್ವಾಮಿಗಳೇ?
ನೀನೊಂದ್ಸರಿ ಹಾ
ನಿಮ್ಮ ಹೆಸರು ಲಕ್ಕ ಲಕ್ಕ ಸ್ವಾಮಿ.
ಅಲ್ಲ, ಅಲ್ಕಟ್ ಸ್ವಾಮಿ,
ಯಾ ಯಾವ ಊರು ತಾಲೂಕು, ಯಾವ ಯಾವ ಊರು, ಯಾವ ರಾಜ್ಯ ಇದೆಂತದ, ಯಾವ ಊರಾಗ ಬರುತ್ತೆ ಇದು ಸ್ವಾಮೀಜಿ ನೀವಿರೋದು ಜಾಗ?
ಅಲ್ಕಟ್ ಸ್ವಾಮಿ, ಬುಗುಡ್ನಳ್ಳಿ ಪೋಸ್ಟ್, ಬುಗುಡ್ನಳ್ಳಿ ಬುಗುಡ್ನಳ್ಳಿ ಪೋಸ್ಟ್, ತುಮಕೂರು ತಾಲೂಕ್, ತುಮಕೂರು ಜಿಲ್ಲೆ, ಬಳ್ಳಾಪುರ.
ಹಾ, ಅಲ್ಕಟ್. ಹಾ ballapura
ಹ್ಮ್
ನಮ್ಮೂರಲ್ಲ, ನಿಮ್ಗು ನಿಮ್ದು ನೀವು ಸ್ಥಳ ಇವು ವಾಸ ಇರೋದು ಯಾವೂರು?
ಅದೇ ಬ ನಮ್ದು ನಿಮ್ದು ಬಳ್ಳಾಪುರ ಅಲ್ವಾ?
I hello ಐಕರಿ ಸ್ವಾಮಿ, ನಿಮ್ ಸವಾಸ ಸಾಕು.
ಹಾ ಏ ಕಂದ, ತಡಿಯ ಒಂದ್ ನಿಮಿಷ ತಡಿಯೋ.
ಏಕ
ಲೇ ಮಗನೇ,
ಲಕ ಸ್ವಾಮಿ ಅಂದ್ಬಿಟ್ರೆ ಲಕ ಲಕ ಅಂತ ಕೊರೋನಾ ಹೋಗ್ತಿದಂತೆ.
ಲೇ ಮಗನೇ,
ನನ್ನ ಮಗನೇ ಅಂತ ಅಂದ್ರೆ ಇನ್ನೊಂದ್ಸಲ ಅದೇ ನನ್ ಜಾಟ್ ಗಿಡ್ಸೋದು, ನಮ್ಮ ಅಪ್ಪನೇ ಮಗನೇ ಅಂತ ಕರ್ದಿಲ್ಲ.
ನಿಮ್ಮ ಅಪ್ಪ ಸತ್ತು ಎಷ್ಟು ವರ್ಷ ಆಗೈತೋ?
ನಮ್ಮ ಅಪ್ಪ ಎಷ್ಟನ ಆಗ್ಲಿ, ನಿನ್ ನೀನು ಹೇಳೋ ಮಾತಾ ಇದು. ಯಾರನ್ನ ಬಂದವ್ರಿಗೆ ಹಿಂಗೆ ಹೇಳ್ಬಿಟ್ರೆ ನೀನು ಪಂಚವಳಿ ಕೈ ಲಕ ಲಕ ಅಂತ ಅಂದ್ರೆ ಕೊರೋನಾ ಹೋಗ್ತೈತೆ, ಬುಕ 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 ಅಂದ್ರೆ ಇದು ಕೆಮ್ಮು ಹೋಗ್ತದೆ, ಲಕ ಲಕ ಅಂದ್ರೆ ನೆಗಡಿ ಹೋಗುತ್ತಾ?
ಲೇ ಮಗನೇ,
ಲೇ ಪಾಯ ಅಂದ್ರೆ ಅದೇ ನಾನು.
ಲೇ ತಡಿಯೋ ಒಂದ್ ನಿಮಿಷ.
ಹಾ,
ನೀನು ಎಲ್ಲಿದ್ದೀಯ ಈಗ?
ನಾನು ಇಲ್ಲಿ ಸೋಳಿ ಆಗ್ತಾ ಇದ್ದೆ, ಇಲ್ಲಿ ಟವಲ್ ಹೊತ್ಕೊಂಡ್ ಕುಂತಿದ್ದೀನಿ ಇಲ್ಲಿ ಬಾಗ್ಲಾಗೆ.
ಈಗ ಬಟ್ಲು ಮನೆಯೊಳಗೆ ಹೋಗ, ನಾನು ಹೇಳ್ದಂಗ್ ಮಾಡ.
ಬತ್ಲಿ ಮನೆ ಬತ್ಲಿ ಮನೆಗೆ
ಹೋಗ್ ಹೇಳ್ತೀನಿ,
ಯಾಕೆ?
ನಾನು ಹೇಳ್ತೀನಿ ಹೋಗ.
ಹಾ ಹೇಳಿ.
ಎಲ್ಲಿದ್ಯಾ?
ಬಾಗ್ಲಾಗಿದ್ದೀನಿ,
ಯಾವ ಬಾಕ್ಲಾಗೆ?
ಬತ್ಲಿ ಮನೆ ಬಾಗ್ಲಾಗೆ.
ಒಳಿಕ್ ಹೋಗೋ.
ಲೈಟ್ ಬೇರೆ ಬರ್ನಾಗೈತಿ. ಹಾ ಹೇಳಿ.
ಬಾಕ್ಲ ಹಾಕೊಂಡಿದ್ಯೇನೋ?
ಇಲ್ಲ,
ಈಗ ಪಂಚೆ ಉಟ್ಕೊಂಡಿದ್ಯಾ, ಪ್ಯಾಂಟ್ ಇಟ್ಕೊಂಡಿದ್ಯಾ?
ಇದು ಟವಲ್ ಹೊತ್ಕೊಂಡು ಪಂಚೆ ಉಟ್ಕೊಂಡು ಅಲ್ಲ, ಇದು ಪ್ಯಾಂಟ್ ಇಟ್ಕೊಂಡು ಒಂದ್ ಕೈಲಿ ಮೊಬೈಲ್ ಇಟ್ಕೊಂಡಿದೀನಿ.
ಏನೇನ
ಪ್ಯಾಂಟ್ ಇಟ್ಕೊಂಡು ಒಂದ್ ಕೈಲಿ ಟವಲ್ ತಲೆ ಕಟ್ಕೊಂಡು ಒಂದ್ ಕೈಲಿ ಮೊಬೈಲ್ ಇಟ್ಕೊಂಡಿದೀನಿ.
ಅಂಡರ್ವೇರ್ ಹಾಕೊಂಡಿದ್ಯಾ, ಅದ್ರ ಮೇಲೆ ಟೌಲ್ ಇಟ್ಕೊಂಡಿದ್ಯಾ?
ಇಲ್ಲ ಇಲ್ಲ, ತಲೆ ಸೈ ತಲೆ ಕಟ್ಕೊಂಡಿದೀನಿ.
ನೀನು ಪ್ಯಾಂಟ್ ಉಟ್ಕೊಂಡಿದ್ಯಾ, ಪಂಚೆ ಉಟ್ಕೊಂಡಿದ್ಯಾ?
ಪ್ಯಾಂಟು
ಪ್ಯಾಂಟ್ ಬಿಚ್ಚು ಹೇಳ್ತೀನಿ,
ಯಾಕೆ?
ನಾನ್ ಹೇಳ್ತೀನಿ ಬಿಚ್ಚಪ್ಪ.
ಉಗಿಸ್ಕಿ ಐತೆ, ಪಿನ್ ಹಾಕೊಂಡಿದೀನಿ.
ಯಪ್ಪ, ಏನ್ ಏನನ್ನ ಏನನ್ನಾಗ್ಲಿ ನೀನ್ ಪ್ಯಾಂಟ್ ಬಿಚ್ಚೋ, ಪಿನ್ನನ ಹಾಕೊಂಡಿರು, ಏನೇನ ಹಾಕೊಂಡಿರು. ಇಂಥ ಟೈಮ್ ರೆಕಾರ್ಡಿಂಗ್ ಆಗಲ್ಲ ನಿಮ್ಮ, ಬೇರೆ ಟೈಮ್.
ಹಾ
ಪ್ಯಾಂಟ್ ಬಿಚ್ಚಾ?
ಇಲ್ಲ, ಪೂರ್ತಿ ಬಿಚ್ಚಿಲ್ಲ, ಉಗುಸ್ ಬಿಚ್ಚಿದ್ದೀನಿ. ಇದು ಅಂತ ಪಿನ್ನ ಬಿಚ್ಚಿದ್ದೀನಿ.
ಲೇ ಪಿನ್ನ ಬಿಚ್ಚಿ ಹೋಗ್ಲಿ, ಮಂಡಿ ತಕ ಬಿಚ್ಚಪ್ಪ ಪ್ಯಾಂಟು.
ತಿರ್ಗಾ ಇಕ್ಕಳಕ ಕತ್ಲೆ ಸಮಯ ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ, ತಿರ್ಗಾ ಇಕ್ಕಳಕ್ಕಾಗಲ್ಲ.
ಯಪ್ಪ, ನಾನು ಬೇಕಾದ್ರೆ ಈಚೆ ಬಂದು ಪಿನ್ ಹಾಕೊಂಡಿವಂತೆ.
ಹಾ ಹಾ
ಪ್ಯಾಂಟು ಅರ್ಧ ಬಿಚ್ಚಿ ಹೇಳ್ತೀನಿ, ಮಂಡಿ ತಕ ಬಿಟ್ಬಿಡು ಬಿಚ್ಚಿ.
ಏನಕ್ಕೆ ಪ್ಯಾಂಟ್ ಪ್ಯಾಂಟ್ ಬಿಚ್ಚದ ಹೇಳಿ ನೀವು?
ಸ್ವಾಮಿ ಕಂದ,
ಹಾ
ಪ್ಯಾಂಟ್ ಬಿಚ್ತಾನೆ ನೀನು?
ಇಲ್ಲ, ಇದು ಕುಂಡಿ ತಕ ಬಿಚ್ಚಿದ್ದೀನಿ.
ಆ
ಕುಂಡಿ ಕುಂಡಿ ತಕ ಬಿಚ್ಚಿದ್ದೀನಿ.
ಏ ಕೆಳಗ್ ಬಿಡಪ್ಪ ಹೋಗ್ಲಿ ನೀನು. ಏ
ತಾಯಿನಾಗ ಪಿನ್ ಹೊಕ್ಕಂತ ಇದು ಪಿನ್ನ ಪಿನ್ ಐತೆ ಇದ್ರಾಗೆ.
ಈಗ ಹೋಗ್ಲಿ, ಅಂಡರ್ವೇರ್ ಕಾಣ್ತಾನಪ್ಪ. ಕಾಚ ಕಾಚ ಯಾ ಕಲರು?
ಹಾ ಹಾ ಇದು ಇದು ಟೀ ಪಟ್ಟಣದ ಕಲ್ಲರು.
ಟೀಪಟ್ನ ಕಲರು.
ಹಾ ಟೀ ಟೀ ಪುಡಿ ಕಲ್ಲರು.
ಅದು ಅದು ಬಿಚ್ಚು ಒಂಚೂರು, ಅರ್ಧ ಬಿಚ್ಚು,
ಆ
ಅದು ಅರ್ಧ ಬಿಚ್ಚಪ್ಪ.
ಇವು ಕೂದಲು ಕೇಳಿಸ್ ಸಮೀರ ನೀವು?
ಆ
ಅದೇ ಅವಾಗ ಒಂದ್ಸಲ ಕೂದಲು ಕೇಳಿಸಿದ್ರಲ್ಲ ಆ ಸಮೀರ?
ಇಲ್ಲ ಇಲ್ಲ, ಕೂದ್ಲು ಕೀಳ್ಸಲ್ಲ ಕಣ ನಾನು.
ನೀವು ನೀವು ಲಕ ಲಕ ಸ್ವಾಮಿಯರಾ?
ಥೋ ಹ್ಞೂ ಕಣೋ.
ಹಾ ಹೇಳಿ.
ಅಂಡರ್ವೇರ್ ಬಿಚ್ಚ ಕೆಳಿಕೆ.
ಎಳದೆ
ಹಾ
ಎಳದೆ ಹೇಳಿ ಜಲ್ದು, ಮಳೆ ಇದೆ.
ಏನ ಏನೈತಿ ಈಗ?
ಆ
ಈಗ ಅಂಡರ್ವೇರ್ ಬಿಚ್ಚಿದ್ಮೇಲೆ ನಿನ್ ಹತ್ರ ಏನಾಯ್ತು?
ಅಂಡರ್ವೇರ್ ಬಿಟ್ಟಿದ ಮೇಲೆ ನಂದು ಕೈಲಿ ಮೊಬೈಲ್ ಐತೆ.
ಕೈಯಾಗ ಮೊಬೈಲ್ ಐತಲ್ಲ, ಅಂಡರ್ವೇರ್ ಅಂಡರ್ವೇರ್ ಬಿಚ್ಚಿದ್ಮೇಲೆ ಅಲ್ಲೇನೈತೆ?
ಅಂಡರ್ವೇರ್ ಬಿಟ್ಟಿದ ಮೇಲೆ ಅಂಡರ್ವೇರ್ ಬಿಟ್ಟಿದ ಮೇಲೆ ಅದು ಇದು ನೀವು ಕೂದಲು ಸ್ವಾಮಿಯರ?
ಥೂ ಅಲ್ಲ ಕಣೋ.
ಹಾ ಅಂಡರ್ವೇರ್ ಬಿಟ್ಟಿದ ಮೇಲೆ ಅದನ್ನ ಹೇಳೋಣ. ಇದು ಇದೆಂತದು ಎಲ್ಲಾನ ಬಿಚ್ಚಿ ಬಿಡಿಸಿ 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 ಎಲ್ಲಾನ
ಆ
ಯಾರು ಹೇಳ್ರಿ ನೀವು?
ಹಲೋ, ನಾನು ಅಲ್ಕಾಡ್ ಸ್ವಾಮಿ.
ಹಾ
ಅಂಡರ್ವೇರ್ ಬಿಚ್ಚಿದ್ಮೇಲೆ ಏನೈತೆ ಅಲ್ಲಿ?
ಅಂಡರ್ವೇರ್ ಬಿಚ್ಚಿದ ಮೇಲೆ ಅಂಡರ್ವೇರ್ ಐತೆ.
ಏಯ್, ಅಂಡರ್ವೇರ್ ಕೆಳಗೆ ಕೆಳದ್ಮೇಲೆ ಅಲ್ಲೇನೈತೆ? ಅಂಡರ್ವೇರ್ ಇದ್ದ ಜಾಗದಾಗ ಏನೈತೆ?
ಓಹೋ ಇವರು ನೀವು ಎಲ್ಲ ನೀವು ನಿಮ್ದು ಅಂಡರ್ವೇರ್ ಬಿಟ್ಟಿದ್ಮೇಲೆ ನಿಮ್ದು ಏನೈತೆ? ಅನ್ನ ಇದು ಅದನ್ನೆಲ್ಲ ಬಾಯ್ಬಿಟ್ಟು ಹೇಳ್ತಾರ.
ತೂ ಮತ್ತೆ ಈಗ ನಿಂತಾವ ಏನಾಯ್ತು?
ಎಲ್ಲ ಪ್ರಪಂಚ ಇರೋದು ಅವ್ರ ತೋರೆ ಐತೆ.
ಈಗ ಐತಾ?
ಎಲ್ಲಿ ಇಲ್ಲ ಇಲ್ವೇ ಇಲ್ಲ. ಅಥವಾ ಪ್ಯಾಂಟ್ ಬಿದ್ದೋತಿ ತಾಯಿ ಪ್ಯಾಂಟ್. ಏ ಇಲ್ಲ ಟೈಮ್ ಒಂಚೂರು ಪ್ಯಾಂಟ್ ಕೇಳ್ತಾ ಇದು ಇಲ್ಲ ಆಚೆ ಕಡೆಗೆ ಹೋಗ್ರಿ ನೀವು. ನಮ್ಮ ಇಲ್ಲ ಕಮ್ಮ. ಏ ತಡಿ ಬರ್ತೀನಿ.
ಹಾ?
ನಿಮ್ಮ ಪ್ಯಾಂಟ್ ಕಿತ್ತಾಕಿದ್ದು ಕಿತ್ತೋತಲ್ಲ ಪಿನ್ನಲ್ಲಿ ಪಿನ್ನೆಲ್ಲ.